Hi friends, welcome back to my YouTube channel. ನಾನಿವತ್ತು ರೇಷನ್ ಅಕ್ಕಿಯಿಂದ ತುಂಬ ಮೃದುವಾದ ಅಕ್ಕಿ ರೊಟ್ಟಿ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ, ನೋಡೋಣ ಬನ್ನಿ. ಅದಕ್ಕೆ ಒಂದು ಕಪ್ಪು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ನೀರು ದೋಸೆ ಮಾಡ್ತೇವಲ್ಲ ಅದೇ ಅಕ್ಕಿ. ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪು ಬಾಯ್ಲ್ಡ್ ರೈಸ್ ತಗೊಂಡಿದ್ದೇನೆ. ಇದನ್ನೊಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು ಮತ್ತು ಅರ್ಧ ಲೋಟ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ನೋಡಿ ಎಷ್ಟು ನೈಸ್ ಆದರೆ ಸಾಕು. ಇನ್ನು ಚೆನ್ನಾಗಿ ಒಂದು ಪ್ಯಾನಲ್ಲಿ ಹಾಕಿ ಮಿಕ್ಸ್ ಮಾಡೋಣ. ನಾನಿಲ್ಲಿ ಆಯಿಲ್ ಹಾಕಿಲ್ಲ, ಬೇಕಾದರೆ ಆಯಿಲ್ ಹಾಕಿ ಕೂಡ ಮಿಕ್ಸ್ ಮಾಡ್ಬೋದು. ಒಂದು ಕಪ್ಪು ರೇಷನ್ ಅಕ್ಕಿಗೆ ಅರ್ಧ ಕಪ್ಪು ರೈಸ್ ತಗೊಂಡು ಮಾಡ್ತಾ ಇದ್ದೇನೆ. ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕಿದು. ಈ ರೀತಿ ಗಂಟು ಗಂಟಿದ್ರೆ ಏನಾಗಲ್ಲ, ಅದು ಸರಿ ಆಗ್ತದೆ. ಮತ್ತೆ ನಾವು ಮಿಕ್ಸ್ ಮಾಡುವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಆಗ್ತದೆ. ನೋಡಿ ಸಾಕು ಇಷ್ಟಾದರೆ. ಇವಾಗ ಇದನ್ನೊಂದು ಪ್ಲೇಟಿಗೆ ಹಾಕೋಣ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ಸ್ವಲ್ಪ ಆಯಿಲ್ ಹಾಕಿ, ಒನ್ ಟೀ ಸ್ಪೂನಷ್ಟು ಆಯಿಲ್ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಇದೀಗ ಎಷ್ಟು ಸ್ಮೂತಾಗಿದ್ದರೆ ಸಾಕು. ಈಗ ನೋಡಿ ಎಲ್ಲವನ್ನು ನಾನು ಈ ಥರ ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ಮಾಡಿದ್ದೇನೆ. ಇನ್ನು ಇದನ್ನು ಇನ್ನು ಈ ಥರ ರೋಟಿ ಮೇಕರ್ ಇದ್ದರೆ ಇದರಲ್ಲಿ ಪ್ರೆಸ್ ಮಾಡಿ ಮಾಡ್ಬೋದು, ಇಲ್ಲಾಂದರೆ ಕೈಯಲ್ಲಿ ತಟ್ಟಿ ಸಹ ಮಾಡ್ಬೋದು. ಪತ್ತೀರು ಮಣೆ ಅಂತಲೂ ಹೇಳ್ತಾರೆ ಇದಕ್ಕೆ. ಈ ಥರ ಒಂದು ಕವರ್ ಹಾಕಿ ಒಂದು ಉಂಡೆ ಇಟ್ಟು ಮತ್ತೊಂದು ಕವರ್ ಹಾಕಿ ಈ ಥರ ಪ್ರೆಸ್ ಮಾಡಿದರೆ ರೆಡಿ. ಈಗೊಂದು ತವ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ ತವ ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ಹಾಕಬೇಕು. ಆವಾಗಲೇ ಟರ್ನ್ ಮಾಡಿ ಹಾಕಿ. ಹೈ ಫ್ಲೇಮಲ್ಲೇ ಇಡಿ. ಹೈ ಫ್ಲೇಮಲ್ಲಿ ಇಡುವುದರಿಂದ ಚೆನ್ನಾಗಿ ಉಬ್ಬಿ ಬರ್ತದೆ. ಇವಾಗ ನೋಡಿ ಸೈಡ್ ಸೈಡ್ ಸಣ್ಣ ಸಣ್ಣದಾಗಿ ಬಬಲ್ಸ್ ಬರ್ತಾ ಉಂಟು. ಇವಾಗ ಟರ್ನ್ ಮಾಡಿ ಹಾಕಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟಂತ ನೋಡಿ. ವಾವ್, ಈ ಥರ ಉಬ್ಬಿ ಬಂದರೆ ಸ್ಮೂತ್ ಆಗಿರ್ತದೆ. ಇವಾಗ ಆಯಿತು, ತೆಗೆಯುವ. ಇದೇ ರೀತಿ ನಾನು ಎಲ್ಲದನ್ನು ಮಾಡ್ತೇನೆ. ಇದೇ ಮೆಥಡ್ ಯೂಸ್ ಮಾಡಿ ಮಾಡಿ ಪರ್ಫೆಕ್ಟಾಗಿರೋ ಸ್ಮೂತಾಗಿರೋ ಅಕ್ಕಿ ರೊಟ್ಟಿ ನಿಮಗೆ ಮಾಡ್ಬೋದು.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟಂತ ನೋಡಿ ಅಂತೆ, ಪರ್ಫೆಕ್ಟಾಗಿ ಬಂತು. ನನಗೆ ಒಂದು ಕಪ್ಪು ಅಕ್ಕಿಯಲ್ಲಿ ಹದಿಮೂರು ರೊಟ್ಟಿಯಾಗಿದೆ. ನಿಮಗೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಮಾಡಿ ಹಾಕಿ. ನಾನಿಲ್ಲಿ ಒಂದು ಕಪ್ಪಿಗೆ ಅರ್ಧ ಕಪ್ ರೈಸ್ ಹಾಕಿದ್ದೇನೆ. ನೀವು ಎರಡು ಕಪ್ ಹಾಕೋದಾದರೆ ಎರಡು ಕಪ್ ಅಕ್ಕಿ ಹಾಕಿ ಒಂದು ಕಪ್ ರೈಸ್ ಹಾಕಿ.
ವಾವ್, ನೋಡಿ ಅಂತೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟಂತ.
ನಾನಿದಕ್ಕೆ ಚಿಕನ್ ಸುಕ್ಕ ಮಾಡಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ. ಇವತ್ತು ಅಪ್ಲೋಡ್ ಮಾಡೋದಿಲ್ಲ, ಚಿಕನ್ ಸುಕ್ಕ ಹಾಕೋದಿಲ್ಲ ನಾನು, ನಾಡಿದ್ದು ಹಾಕ್ತೇನೆ. ಇದು ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಗ್ತದೆ, ಅದಕ್ಕಾಗಿ. ಇವತ್ತಿನ ನನ್ನ ಈ ಹತ್ತಿಯಂತೆ ಮೃದುವಾದ ಅಕ್ಕಿ ರೊಟ್ಟಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.